ಈಗ ಮುಚ್ಚಿಸ್ತಾ ಇದ್ದೀನಿ ನಾನು ಅಂಗಡಿನ. ಇದೇ ವಾಸವಿ ಶ್ರೀ ಆ, ವಾಸವಿ ಅಂತ ಲಾಕ್ ಮಾಡಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಸೊ ನಾನೀಗ ಒಂದು ಪ್ರಾಡಕ್ಟ್ ತೊಗೊಂಡಿದ್ದೆ. ಇಲ್ಲಿ ವಾಸವಿ ಕಾಂಡಿಮೆಂಟ್ಸ್ ಅನ್ನೋ ಹೆಸರಲ್ಲಿ ನಡೆಸ್ತಾ ಇದ್ದಾರೆ ನೋಡಿ. ಇಲ್ಲಿ Sri Vasavi Condiments, R R Nagar. ಈ ಹಲ್ಸಿನ ಹಣ್ಣು ಚಿಪ್ಸ್ ತೊಗೊಂಡಿದ್ರಿಂದ ನನಗೆ ಗೊತ್ತಾಯಿತು ಇಲ್ಲಿ ಈ ಥರದ್ದೊಂದು ದೊಡ್ಡ ದಂಧೆ ಆಗ್ತಿದೆ ಅಂತ, which is very wrong. ಈಗ ಇಡೀ ಅಂಗಡಿನ ಮುಚ್ಚಿಸ್ತಾ ಇದ್ದೀನಿ ನಾನೇ. ಸೊ I think ಯಾರು ಇದಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ ಆ ಗೌರ್ಮೆಂಟ್ ಆಫೀಸರ್ಸು ಇಮಿಡಿಯೇಟ್ಲಿ ಸಸ್ಪೆಂಡ್ ಆಗಬೇಕು, ಎಫ್ ಎಸ್ ಎಲ್ ಆಫೀಸರು. ಮತ್ತು ಈ ಥರದ ಕಂಪ್ನಿಗಳು ಅಥವಾ ಬ್ರ್ಯಾಂಡ್ಗಳು without any sealing marking work ಆಗಬಾರ್ದು, ಇಮಿಡಿಯೇಟ್ಲಿ ಶಟ್ ಡೌನ್ ಆಗಬೇಕು. ನಾನೀಗ ಇವತ್ತು ಕ್ಲೋಸ್ ಡೌನ್ ಮಾಡಿಸ್ತಾ ಇದ್ದೀನಿ. So I want honourable Siddaramaiah ಮತ್ತು F S L to take required action on this. ನೋಡಿ, ಕಂಪ್ಲೀಟ್ಲಿ ಪ್ರಾಡಕ್ಟ್ಸ್ ಎಕ್ಸ್ಪೈರ್ ಆಗಿದೆ. ಈ ಎಕ್ಸ್ಪೈರ್ ಪ್ರಾಡಕ್ಟ್ ತೊಗೊಂಡು ಬಂದಾದಮೇಲೆ ಇಲ್ಲಿ ವಿಚಾರ ಗೊತ್ತಾಗಿರೋದು. ಫುಲ್ ವೀಡಿಯೋನ ನಾನು ನನ್ನ ಚಾನಲಲ್ಲೇ ಹಾಕ್ತೀನಿ, ವಾಯ್ಸ್ ಮಾಡ್ತೀನಿ. ನಿಮ್ಮೆಲ್ಲರ ವಾಯ್ಸ್ ಇದ್ರ ಜೊತೆ ಇರಲಿ. ನೋಡಿ, ಈಗೆಲ್ಲ ಬಾಕ್ಸ್ ಎಲ್ಲ ತೆಗ್ಬಿಟ್ಟು ಒಳಗಡೆ ಹಾಕ್ತಾ ಇದಾರೆ. ಇಲ್ಲೊಂದಿಷ್ಟು ಬಾಕ್ಸ್ಗಳನ್ನು ಇಟ್ಟಿದ್ರು ಎಲ್ಲ ಹಾಫ್ ರೇಟಿಗೆ ಮಾರೋದಕ್ಕೆ. ಕಂಪ್ಲೀಟ್ಲಿ ಇಲ್ಲೀಗಲ್, ಇಮ್ಮಿಡಿಯೇಟ್ಲಿ ಸೀಲ್ ಆಗಬೇಕಿದು. ಈಗ ಮುಚ್ಚಿಸ್ತಾ ಇದ್ದೀನಿ ನಾನು ಅಂಗಡಿನ. ಇದೇ ವಾಸವಿ ಶ್ರೀ ಆ, ವಾಸವಿ ಅಂತ ಲಾಕ್ ಮಾಡಿಸ್ತಾ ಇದ್ದೀನಿ. ಇದು ಅನ್ಲೆಸ್ ಪ್ರತಿಯೊಂದು ಇದ್ರ ಮೇಲ್ಗಡೆ ಅದರ ಒಂದು ನೇಮು, ಎಕ್ಸ್ಪೈರಿ ಡೇಟು ಅದೆಲ್ಲ ಸೀಲಿಂಗ್ ಇಲ್ಲದೆ, ಪ್ರೈಸು ಎಮ್ ಆರ್ ಪಿ ಇಲ್ಲದೆ ಓಪನ್ ಆಗಬಾರ್ದು. ಆಲ್ರೆಡಿ ನಾನು ಇದನ್ನು ಎಲ್ರಿಗೂ ಟ್ವೀಟ್ ಮಾಡ್ತಿದ್ದೀನಿ. I want immediate action to be taken on this. So ಈಗ ಸೀಲ್ ಆಗಿದೆ, ಕ್ಲೋಸ್ ಆಗಿದೆ.